ಒಳ್ಳೊಳ್ಳೆ ಏನೋ ಒಪಿನಿಯನ್ಸ್ ಕೊಡ್ತಾ ಇದ್ರು, ಒಳ್ಳೊಳ್ಳೆ ರಿವ್ಯೂಸ್ ಹಾಕ್ತಾ ಇದ್ರು. ಈಗ ನಮ್ಮ ಸಿನಿಮಾ ಸಿಬ್ಬಂದಿಗಳು ನೋಡಿ ಅದನ್ನ ಮತ್ತೆ ಅದನ್ನ ಏನೋ ಒಂದು ಅಫರ್ಮೇಶನ್ ಕೊಟ್ಟಂಗಾಯ್ತು. ಅವರೆಲ್ಲರೂ ಮಾತಾಡ್ತಿರೋದು ಕೇಳಿ ತುಂಬಾ ಖುಷಿ ಆಗ್ತಿದೆ. ರೆಸ್ಪಾನ್ಸ್ ಬರ್ತಾ ಇರೋದು ಬ್ಲಿಂಕ್ಗೆ. We are very grateful and thankful. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಕ್ಕೆ ಇದು ರೀಚ್ ಆಗಬೇಕು, ನೀವು ರೀಚ್ ಮಾಡಿಸಿ ಅಂತ ಮಾತ್ರ ಕೇಳ್ಕೊಳ್ಬಲ್ಲೆ. So thank you so much. Blink ನೋಡಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ.
ಈಗಷ್ಟೇ Blink ಸಿನಿಮಾನ ನೋಡಿ ಹೊರಗೆ ಬಂದಿದ್ದೀನಿ. ಕನ್ನಡಕ್ಕೆ ಇದೊಂದು ಹೊಸ ಪ್ರಯತ್ನ ಅಂತಾನೆ ಹೇಳ್ಬೇಕು, ಪ್ರಾಮಾಣಿಕ ಪ್ರಯತ್ನ. ಯಾಕಂದ್ರೆ ಈ ಕಾನ್ಸೆಪ್ಟ್ಸ್ ಹೆಂಗೆ ಅಂದ್ರೆ, ಒಂದ ನಮ್ಗೆ ಕ್ವಾಂಟಮ್ ಫಿಸಿಕ್ಸ್ ಮೇಲೆ ಇಂಟ್ರೆಸ್ಟ್ ಇರ್ಬೇಕು, ಇಲ್ಲ ಅಂದ್ರೆ ಈ ತರ ಕತೆಗಳು ಬಂದು ನಮಗೆ ಆ ಇಂಟ್ರೆಸ್ಟ್ ಹುಟ್ಸತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಟೈಮ್ ನ ಒಂದು ಲೀನಿಯರ್ ಕಾನ್ಸೆಪ್ಟ್ ಅಂತ ಅನ್ಕೋತೀವಿ, ಆದ್ರೆ ಕಾಲ is A loop ಅಂತಾನೆ ತೋರಿಸ್ತಾ ಇದಾರೆ, ಅಥವಾ ಸೈಮಲ್ಟೇನಿಯಸ್ಲಿ ಡಿಫ್ರೆಂಟ್ ರಿಯಾಲಿಟೀಸ್ ನಡೀತಾ ಹೋಗುತ್ತೆ ಅನ್ನೋ ಒಂದು ತುಂಬಾ ಒಂದು ಆಧುನಿಕ ಪ್ರಯತ್ನ ಇದು, ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್. ಸೊ ಕನ್ನಡದಲ್ಲಿ ಇಂಥ ಪ್ರಯತ್ನಗಳು ಬಂದಾಗ, ಹೊಸ ಟ್ಯಾಲೆಂಟ್ಸ್ಗಳು ಹುಟ್ಕೊಂಡಾಗ ನಾವು ಸಪೋರ್ಟ್ ಮಾಡ್ಲೇಬೇಕು. ಯಾಕಂದ್ರೆ ಬೇರೆ ಚಿತ್ರರಂಗದಲ್ಲಿ ಬೇರೆ ಭಾಷೆಗಳಲ್ಲಿ ಈ ತರ ಕಾನ್ಸೆಪ್ಟ್ಸ್ ಬರ್ಬೇಕಾದ್ರೆ ನಾವು ಫಸ್ಟ್ ಲೈನಲ್ಲಿ ನಿಂತು ಸಪೋರ್ಟ್ ಮಾಡೋರಾಗಿರ್ತೀವಿ. ಬಟ್ ಕನ್ನಡಕ್ಕೆ ನಾವು ಟಿಕೆಟ್ ತಗೊಂಡ್ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. ಅಟ್ the same time ಈ ತರ ಕಾನ್ಸೆಪ್ಟ್ಸ್ಗಳು ಈಗ ನಾವು ಭಗವದ್ಗೀತೆಯಲ್ಲೂ ಕೇಳಿರ್ಬೋದು, ಕೃಷ್ಣನೇ ಹೇಳ್ತಾರೆ ಏನಂತ, ನಮ್ಮ ಏನೇನ್ ಎಕ್ಸ್ಪೀರಿಯನ್ಸಸ್ ನಡೆಯುತ್ತೆ ನಮ್ಮ ಜೀವಮಾನದಲ್ಲಿ ಅದೆಲ್ಲವೂ ಆಲ್ರೆಡಿ ನಡೆದಿದೆ, ಮುಂದೆ ನಡೆಯುತ್ತೆ ಕೂಡ. So it's a circle, it's a loop, ಅದು ಪದೇ ಪದೇ ನಡೀತಾನೆ ಇರುತ್ತೆ ಅಂತ. ಸೊ ಈ ಲೂಪ್ ಇಂದ ನಾವು ಎಕ್ಸಿಟ್ ಆಗ್ಬೇಕು ಅಂದ್ರೆ ನಿರ್ವಾಣ ಹೋಗ್ಬೇಕು, ಅಥವಾ ಒಂದು ಆ ಕಾನ್ಶಿಯಸ್ನೆಸ್ ನ ನಾವು ರೀಚ್ ಆಗ್ಬೇಕು ಅಂತ. ಸೊ ಈ ತರ ಲಿಟಲ್ ಹಿಂಟ್ಸ್ ಕೂಡ ಥ್ರೂ ಔಟ್ the movie ಬಂದಿದೆ. ಸೊ ಇದು ಒಂಥರ ಡಿಫ್ರೆಂಟ್ ಮೂವಿ ಆಗಿರೋದ್ರಿಂದ ನಮಗ್ ಸಪೋರ್ಟ್ ನಾವಿನ್ನೂ ಹೆಚ್ಚಾಗಿ ಕೊಡ್ಬೇಕಾಗತ್ತೆ. ಈ ತರ ಕಾನ್ಸೆಪ್ಟ್ಸ್ಗಳು ಹೆಚ್ಚಾಗಿ ಬರ್ಬೇಕು ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ. ಅಂಡ್ ಹೊಸ ಟ್ಯಾಲೆಂಟ್ಸ್ಗಳಿಗೆ ನಾವು ಸಪೋರ್ಟ್ ಮಾಡಿದ್ರೇನೆ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಲಜೀಸು, ಐಡಿಯಾಸು ಹುಟ್ಕೊಳ್ತಾ ಹೋಗುತ್ತೆ. So thank you so much. ಎಲ್ರು ಬಂದು ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಟಿಕೆಟ್ ತಗೊಂಡು ನೋಡಿ.